ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನಿವತ್ತು ಸಾಂಬಾರು ಪುಡಿ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಸಾಂಬಾರು ಪುಡಿ ಮಾಡೋಕ್ಕೆ ಫಸ್ಟ್ ಕೊತ್ತಂಬರಿ ಕಾಳು, ಆಮೇಲೆ ಉದ್ದಿನಬೇಳೆ, ಇದು ಮೆಂತ್ಯಕಾಳು, ಆಮೇಲೆ ಇದು ತೊಗರಿಬೇಳೆ ಎಲ್ಲ ಸ್ವಲ್ಪ ಸ್ವಲ್ಪ ತೊಗೋಬೇಕು. ಅದ್ರ ಕ್ವಾಂಟಿಟಿಗೆ ತಕ್ಕಂಗೆ ಎಷ್ಟು ಬೇಕೋ ಅಷ್ಟು ಅಳತೆ. ನೆಕ್ಸ್ಟು ಅರಿಶಿನ ಕೊಂಬು, ಇದು ಚೆನ್ನಾಗಿ ಇದೆ ನೋಡಿ ಅರಿಶಿನ ಕೊಂಬು. ಆಮೇಲೆ ಇದು ಮಾಡೋಕ್ಕೆ ಹೆಸ್ರು ಕಾಳು, ಗೋಧಿ, ಸಾಸಿವೆ, ಇದು ಹುರುಳಿಕಾಳು, ಆಮೇಲೆ ಜೀರಿಗೆ. ಜೀರಿಗೆ ಒಂದು 1/4 kg ಇರ್ಬೋದು. ಇನ್ನು ಉಳಿದಿದ್ದೆಲ್ಲ ಸ್ವಲ್ಪ ಸ್ವಲ್ಪ ಇದೆ ನೋಡಿ, ನಿಮಗೆ ಗೊತ್ತಾಗುತ್ತೆ ಅಳತೆ ಯಾವ ರೀತಿ ಇದೆ ಅಂತ. ಟೋಟಲ್ 5 kg ಮಾಡೋಕ್ಕೆ ತೊಗೊಂಡಿರೋದು ಐಟಮ್ಸು. ಇದು ಹೆಸರುಬೇಳೆ, ಹೆಸರುಬೇಳೆ ಮೇ ಬಿ ಒಂದು ಅರ್ಧ kg ಇರ್ಬೋದು, ಸಾರಿ. ಇದು ನವಣಕ್ಕಿ ಅಂತಾರಲ್ಲ, ಅದು ನವಣಕ್ಕಿ. ಆಮೇಲೆ ಇದು ಕರ್ಬೇವಿನ ಸೊಪ್ಪು, ಡ್ರೈ ಹಸಿ ತೊಗೋಬೇಡಿ, ಒಣಗಿಸಿ ಚೆನ್ನಾಗಿ ಡ್ರೈ ಆಗಿರೋದು ತೊಗೋಬೇಕು. ಪಲಾವ್ ಎಲೆ. ನೆಕ್ಸ್ಟು ಮಸಾಲೆ ಐಟಮ್ಸ್ ಅಂತ ಬಂದರೆ ಈ ಕಾಳು ಮೆಣಸು, ಜಾಕಾಯಿ ಅಂತಾರಲ್ಲ ಅದು ಜಾಕಾಯಿ ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಹಾಕಿದರೆ ಫ್ಲೇವರ್ ಚೆನ್ನಾಗಿರುತ್ತೆ, ಸ್ವಲ್ಪ ಹಾಕ್ಕೋಬೇಕಷ್ಟೇ. ನೋಡಿ, ಉದ್ದಿನಬೇಳೆ ಎಲ್ಲ ಸ್ವಲ್ಪ ಸ್ವಲ್ಪ ತಗೊಂಡು ಚೆನ್ನಾಗಿ ಹುರ್ಕೋಬೇಕು. ಕಡಲೆಕಾಳು ಇದ್ದರೆ ಹಾಕೋಬೋದು, ಇಲ್ಲ ಕಡಲೆಕಾಳು ಇಲ್ಲ ಅಂತಂದರೆ ಕಡಲೆಬೇಳೆ ಹಾಕ್ಕೋಬೋದು, ಚೆನ್ನಾಗಿರುತ್ತೆ, ಯಾವ್ದು ಹಾಕಿದ್ರೂ ಚೆನ್ನಾಗಿರುತ್ತೆ. ನೆಕ್ಸ್ಟು ಅಕ್ಕಿ, ಇದೊಂದು ಅರ್ಧ kg ಇರ್ಬೋದು ಅಕ್ಕಿ. ಅಕ್ಕಿನೂ ಚೆನ್ನಾಗಿ ಹುರ್ಕೋಬೇಕು. ನೆಕ್ಸ್ಟು ಬಿಳಿಜೋಳ, ಇದು ಬಿಳಿಜೋಳನೂ ಹಾಕಬೇಕು ಸಾಂಬಾರು ಪುಡಿಗೆ. ಎಲ್ಲ ಹುರ್ಕೋಬೇಕು ಕಾಳೆಲ್ಲ. ನೆಕ್ಸ್ಟ್ ಮಸಾಲೆ ನಾನು ಮೆಣಸೆಲ್ಲ ಹೇಳ್ಬಿಟ್ಟೆ. ನೆಕ್ಸ್ಟು ಚಕ್ಕೆ, ಚಕ್ಕೆ ಒಂದು 1/4 kg ಇರ್ಬೋದು, ಚೆನ್ನಾಗಿರುತ್ತೆ ಚಕ್ಕೆ ಸ್ವಲ್ಪ ಹಾಕಿದರೆ ಫ್ಲೇವರು. ಚಕ್ಕೆ, ಲವಂಗ, ಏಲಕ್ಕಿ, ಕಲ್ಲು ಹೂವು, ಗಸಗಸೆ, ಆಮೇಲೆ ಇದು ಸ್ಟಾರ್ ಹೂವು ಅಂತಾರಲ್ಲ ಅದು, ಎಲ್ಲ ಮಸಾಲೆ ಪ್ರತಿಯೊಂದು ವಸ್ತುಗಳು ಹಾಕಿದರೆ ಚೆನ್ನಾಗಿರುತ್ತೆ ಫ್ಲೇವರು, ಮಸಾಲೆ ಸಾಂಬಾರು ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಬರುತ್ತೆ. ಇದೆಲ್ಲ ಮಸಾಲೆ ಹಾಕ್ಕೋಬೇಕು. ನೋಡಿ, ತಟ್ಟೆಯಲ್ಲಿ ಇರೋದೆಲ್ಲ ನಿಮಗೆ ಗೊತ್ತಾಗುತ್ತಲ್ಲ ನೋಡಿದರೆ ಯಾವ್ದ್ಯಾವುದು ಅಂತೇಳಿ. ನಾನೇನಾದರೂ ಹೇಳೋದು ಮಿಸ್ ಮಾಡಿದರೆ ನೋಡ್ಕೊಳ್ಳಿ. ಎಲ್ಲ ಐಟಮ್ಸ್ ಇನ್ನೊಂದ್ಸಲ ತೋರಿಸ್ತಾ ಇದ್ದೀನಿ. ಹೆಸರುಬೇಳೆ, ಗಸಗಸೆ, ಮಸಾಲೆ ಚಕ್ಕೆ, ಲವಂಗ, ಏಲಕ್ಕಿ, ಕಡಲೆಬೇಳೆ, ತೊಗರಿಬೇಳೆ, ಮಡಿಕೆ ಹೆಸರು ಕಾಳು, ಹುರುಳಿಕಾಳು, ಪ್ರತಿಯೊಂದು ಗೋಧಿ, ಉದ್ದಿನಬೇಳೆ, ಮೆಂತೆ, ಅಕ್ಕಿ ಎಲ್ಲ ತೋರಿಸ್ತಿದ್ದೀನಿ ನೋಡಿ. ಎಲ್ಲ ನಿಮ್ಮ ಕ್ವಾಂಟಿಟಿಗೆ ಬೇಕಾದಂಗೆ ನೀವು ಮಾಡ್ಕೊಳ್ಳಿ. ಹಂಗಾಗಿ ನಾನು ಅಳತೆ ತೋರಿಸ್ತಾ ಇಲ್ಲ. ನಾವು ಮಾಡ್ತಾಯಿರೋದು ಒಂದು 5 kg ಆಗೋಷ್ಟು ಮಾಡ್ತಾಯಿದ್ದೀವಿ. ಇದು 6 ತಿಂಗಳು ವರ್ಷ ಆದರೂ ಇಟ್ಕೋಬೋದು. ಸೊಪ್ಪಿನ ಸಾಂಬಾರು, ಪಲ್ಯ ಎಲ್ಲ ಪ್ರತಿಯೊಂದು ಪಲ್ಯಗಳಿಗೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ ಪಲ್ಯ, ಒಳ್ಳೆ ಟೇಸ್ಟ್ ಬರುತ್ತೆ ಸಾಂಬಾರು ಎಲ್ಲ. ಸೊಪ್ಪಿನ ಸಾಂಬಾರು, ಬೇಳೆ ಸಾಂಬಾರು, ತಿಳಿ ಸಾರು ಎಲ್ಲದಕ್ಕೂ ಹಾಕ್ಬೋದು ಈ ಸಾಂಬಾರು ಪುಡಿನ, ಚೆನ್ನಾಗಿರುತ್ತೆ. ನೋಡಿ, ಅರಿಶಿನ ಕೊಂಬು ಎಲ್ಲ ಚೆನ್ನಾಗಿ ಸಣ್ಣಕ್ಕೆ ತತ್ಕೋಬೇಕು, ಹಾಗಾಗಿ ಚೆನ್ನಾಗಿರುತ್ತೆ. ಮಿಷಿನಿಗೆ ಹಾಕ್ಸೋಕ್ಕೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಎಲ್ಲ. ನೋಡಿ, ನವಣಕ್ಕಿ ಸ್ವಲ್ಪ ಜಾಸ್ತಿ ತೊಗೋಬೇಕು. ನವಣಕ್ಕಿ, ಆಮೇಲೆ ಇದು ಕೊತ್ತಂಬರಿ ಕಾಳು ಅವೆಲ್ಲ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ತೊಗೋಬೇಕು. ನೋಡಿ, ಇದು ಕೊತ್ತಂಬರಿ ಕಾಳು ಅವೆಲ್ಲ ಎಲ್ಲ ತೊಗೊಂಡಾದ್ಮೇಲೆ ಅವೆಲ್ಲ ನೀಟಾಗಿ ಹುರ್ಕೋಬೇಕು. ನೋಡಿ ನಮ್ಮಮ್ಮ ಹುರಿತಾ ಇದ್ದಾರೆ. ಅಮ್ಮ ಮಾಡೋ ಸಾಂಬಾರು ಪುಡಿ ಇದು ಚೆನ್ನಾಗಿ ಮಾಡ್ತಾರೆ ನಮ್ಮಮ್ಮ ಸಾಂಬಾರು ಪುಡಿ. ನಿಮಗೂ ಇಷ್ಟ ಆಗುತ್ತೆ, ನೀವು ಒಂದ್ಸಲ ಈ ರೀತಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ನೋಡಿ ಎಲ್ಲ ಪ್ರತಿಯೊಂದು ಡ್ರೈ ಆಗಂಗೆ ಚೆನ್ನಾಗಿ ಹುರ್ಕೋಬೇಕು. ಹಸಿ ಹಸಿ ಇರೋ ಥರ ಹುರಿದ್ಬಿಟ್ರೆ ಸಾಂಬಾರು ಪುಡಿ ಬಾಳಿಕೆ ಬರೋಲ್ಲ, ಬೇಗ ಹುಳ ಆಗಿಬಿಡುತ್ತೆ. 6 ತಿಂಗಳು ವರ್ಷ ಎಲ್ಲ ಇಟ್ಕೊಳಕ್ಕೆ ಬರೋಲ್ಲ. ಹಾಗಾಗಿ ಹುರಿಬೇಕಾದ್ರೆ ಎಲ್ಲ ಚೆನ್ನಾಗಿ ಹುರ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ ಈ ರೀತಿ ಎಲ್ಲ ಹುರಿದ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಎಲ್ಲ ಹುರಿತಾ ಇದ್ದಾರೆ ನಮ್ಮಮ್ಮ. ಚೆನ್ನಾಗಿ ಹುರ್ಕೊಂಡು ಮಿಕ್ಸ್ ಮಾಡ್ಕೊಂಡು ಅದೆಲ್ಲ ತಣ್ಣಗಾದ್ಮೇಲೆ ಮಿಷಿನಿಗೆ ಹಾಕ್ಸ್ಬೇಕು. ಹಾಗಾದರೆ ಸಾಂಬಾರು ಪುಡಿ ಚೆನ್ನಾಗಿರುತ್ತೆ. ಸಾಂಬಾರಂತೂ ತುಂಬ ಚೆನ್ನಾಗಾಗಿತ್ತು. ಅಷ್ಟು ಎಲ್ಲ ಒಂದೇ ಕ್ವಾಂಟಿಟಿಯಲ್ಲಿ ಹಾಕಿದ್ರು ನಮ್ಮಮ್ಮ, ಚೆನ್ನಾಗಿತ್ತು. ನೀವು ಈ ರೀತಿ ಹೊಸ್ದಾಗಿ ಟ್ರೈ ಮಾಡೋರು ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ನೀವು ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಲಾಸ್ಟಿಗೆ ನೋಡಿ ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ವಿಡಿಯೋ ಎಲ್ಲ ಮಿಕ್ಸ್ ಮಾಡಿ ಆದಮೇಲೆ ಲಾಸ್ಟಿಗೆ ಜೀರಿಗೆ ಹಾಕೋಬೇಕು. ಜೀರಿಗೆ ಹುರಿದೇ ಇದ್ದರೂ ನಡೆಯುತ್ತೆ. ಎಲ್ಲ ಮಿಕ್ಸಿಗೆ ಹಾಕಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಆದಮೇಲೆ ಸಂಜೆ ಮಿಷಿನಿಗೆ ಹಾಕ್ಸಿದ್ರೆ ಆಯಿತು. ತಣ್ಣಗಾಗಬೇಕು ಅದು ಹುರಿದಿರೋದೆಲ್ಲ. ನೋಡಿ ಯಾವ ರೀತಿ ಆಗಿದೆ ಅಂತ ನೋಡೋಕೆ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಎಲ್ಲ ಸಾಂಬಾರು ಪುಡಿ. ಮಿಷಿನಿಗೆ ಹಾಕ್ಸಿದ ಮೇಲೆ ಅಷ್ಟೇ ಚೆನ್ನಾಗಿತ್ತು. ನೈಸಾಗಿ ಮಿಷಿನಿಗೆ ಹಾಕ್ಸಿ ಇಟ್ಕೋಬೇಕು. ನೋಡ್ತೀರಾ ನೀವೇ ಲಾಸ್ಟಿಗೆ ಮಿಷಿನಿಗೆ ಹಾಕ್ಸಿದ ಮೇಲೆ ಯಾವ ರೀತಿ ಆಗಿದೆ ಅಂತ, ಚೆನ್ನಾಗಿರುತ್ತೆ. ನೋಡಿ ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Bye friends.